ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರುನ್. ತ್ರೈಲೋಕ್ಯ ಸಂಪದಾಲೈಕ್ಯ ಸಮುಲ್ಲೇಖನ ಬೆತ್ತೆಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಧರ್ಮವೇ ಜಗದಿ ಮೂಲ, ಧರ್ಮವೇ ಜೀವನದ ಸೂತ್ರ, ಧರ್ಮಯಮಯ ಬಾಳಂಬ ಬೆಳಕು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುಗಳನ್ನು ಹೃದಯ ಮುಂದಲು ಸ್ಮರಿಸುತ್ತಾ, ಪವಿತ್ರವಾದಂಥ ಮಣೂರು ಗ್ರಾಮದಲ್ಲಿ ಶಿಕ್ಷಣ ಸಂಸ್ಥೆಯಲ್ಲಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವರ್ಷ ಪದ್ಧತಿ ಪ್ರಕಾರ ಕಾರ್ಯಕ್ರಮವನ್ನು ಬೆಳಗಿನ ಜಾವದಿಂದ ಇಲ್ಲಿಯವರೆಗೆ ಕಾರ್ಯಕ್ರಮವನ್ನು ನಡೀತಾ ಬಂದಿದೆ. ವೇದಿಕೆಯಲ್ಲಿ ಮಹಾರಾಜರು ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿವಿಧ ಮಹಾರಾಜರ ಸ್ಮರಣೆಯನ್ನು ಮಾಡುತ್ತಾ ಹಾಗೂ ವೇದಿಕೆಯಲ್ಲಿ ವೆಂಕಟೇಶ್ವರ ಸಮಿತಿ ಮಣೂರು ಗ್ರಾಮದ ಗಣ್ಯವಾದ ವ್ಯಕ್ತಿಗಳೇ ಹಾಗೂ ಶಿಕ್ಷಣ ಸಂಸ್ಥೆಯ ಭಾಳ ವೈಭವದಿಂದ ಸುಂದರವಾಗಿ ನಿರ್ಮಾಣ ಮಾಡಿದ ಶ್ರೀ ಅಂಗಡಿ ಸರ್ ಅವರೇ ಹಾಗೂ ನಮ್ಮೂರಾಗಿರ್ತಕ್ಕಂಥ ಬಸರಡಿ ಶಿಕ್ಷಕರವರೇ ಹಾಗೂ ಗಣ್ಯವಾದ ವ್ಯಕ್ತಿಗಳೇ, ಭಕ್ತರೊಂದವೆ, ಇಲ್ಲಿಯವರೆಗೆ ಭಾಳ ಸುಂದರವಾಗಿ ಮಹಾರಾಜರು ತಮ್ಮೆಲ್ಲರಿಗೆ ಅನುಭವವನ್ನು ತಿಳಿಸಿಕೊಟ್ಟಿದ್ದಾರೆ. ವೆಂಕಟೇಶ್ವರ ದೇವಸ್ಥಾನವನ್ನು ಶಿಕ್ಷಣ ಸಂಸ್ಥೆ ಪ್ರಥಮದಲ್ಲಿ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವ್ಯಾಸಂಗಕ್ಕಾಗಿ ಅಂಗಡಿ ಸರ್ ಅವರು ಬಹಳ ಸೂರ್ಯ ಚಂದ್ರವರು ಕೂಡ ಮರ್ಲ್ಯಾರಂಗ ಏನದಪ್ಪ ಅಂತಂದ್ರೆ ಸುಂದರವಾಗಿ ಏನಪ್ಪ ಅಂತಂದ್ರೆ ಶಿಕ್ಷಣ ಸಂಸ್ಥೆಯನ್ನು ತೆಗೆದಿದ್ದಾರೆ. ಅದರ ಜೊತೆಗೆ ಏನಪ್ಪ ಅಂತಂದ್ರೆ ವೆಂಕಟೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿ 3 ವರ್ಷದ ಕಾರ್ಯಕ್ರಮವನ್ನು ನಡೀತಾ ಬಂದಿದೆ.
ವೆಂಕಟೇಶ್ವರ ದೇವಸ್ಥಾನಪ್ಪ ಅಂತಂದ್ರೆ ಎಲ್ಲರಿಗೂ ಆ ವೆಂಕಟೇಶ್ವರ ಭಕ್ತರನ್ನ ಬೇಡಿದ್ದ ಬೇಡದವರಿಗೆ ಕೊಡುವಂತ ಶಕ್ತಿ ವೆಂಕಟೇಶ್ವರಿಗೆ ಐತಿ. ಅಂಗಡಿ ಸರ್ಗೆ ಅಂತನಲ್ಲ, ಅಂಗಡಿ ಸರ್ಗೆ ರಗಡ್ ಆಶೀರ್ವಾದ ಮಾಡಿದಾನ, ಇನ್ನೂ ಮಾಡಂಗದಾನ. ಅದರ ಜೊತೆಗೆ ತಮ್ಮ ಎಲ್ಲರಿಗೆ ಏನಪ್ಪಾ ಅಂತಂದ್ರೆ ಆಶೀರ್ವಾದ ಮಾಡಂಗದನ. ಅದರಂತೆ ಏನಪ್ಪಾ ಅಂತಂದ್ರೆ ಬಸರೆಡ್ಡಿ ಸರ್ ಒಂದು ಮಾತನ್ನ ಹೇಳಿದ್ರು, ಬಹಳ ಸುಂದರವಾಗಿ ಹೇಳಿದ್ರು. ಸಂಕಟ ಬಂದಾಗ ವೆಂಕಟರಾಮಣ್ಣ, ಸಂಕಟ ಬಂದಾಗ ನೆನೆಸ್ಬೇಡ್ರಿ, ಒಳ್ಳೆಯ ಒಂದು ದೇವಸ್ಥಾನವನ್ನು ದರ್ಶನ ಮಾಡ್ಕೊಂಡ್ರೆ ಎಲ್ಲರಿಗೂ ಸುಖ ಆಗ್ತೈತಿ ಅನ್ನೋ ಮಾತನ್ನ ಬಹಳ ಸುಂದರವಾಗಿ ಹೇಳಿದ್ರು. ಸಂಕಟ ಬಂದಾಗ ನೆನೆಸೋಕ್ಕಿಂತ ಮೊದಲು ನಾವು ಸ್ನಾನ, ಪೂಜೆ, ದೇವರ ದರ್ಶನ ಮಾಡಿಕೊಂಡಾಗ ನಮ್ಮ ಜನ್ಮ ಪಾವನ ಆಗ್ಲಕ್ಕ ಸಾಧ್ಯತೆ ಐತಿ. ದರಸಲ ವರ್ಷ ಏನಪ್ಪಾ ಅಂತಂದ್ರೆ ಮುಂಜಾನೆ ಕಾರ್ಯಕ್ರಮ ಪೂಜೆಯನ್ನು ಮುಗಿಸಿ ವೆಂಕಟೇಶ್ವರವನ್ನ ಮೂರ್ತಿಗೆ ಪೂಜೆಯನ್ನು ಮಾಡಿಸಿ ವಿಧಿವಿಧಾನ ಪ್ರಕರಣ ಮಾಡಿಸಿ ಮಧ್ಯಾಹ್ನದೊಂದಿಗೆ ಧರ್ಮಸಭೆಯನ್ನು ಮಾಡಿ ಆಮೇಲೆ ಪ್ರಸಾದವನ್ನು ಚಾಲೂ ಮಾಡ್ತಿದ್ರು. ಈ ಸಲ ಏನಪ್ಪಾ ಅಂತಂದ್ರ ಮಧ್ಯಾಹ್ನ 3 ಗಂಟೆಗೆ ಪ್ರಾರಂಭ ಮಾಡಿ ಇಲ್ಲಿವರೆಗೇನು ಕೂಡ ಕಾರ್ಯಕ್ರಮ ಪ್ರಾರಂಭ ಆಗೈತಿ. ಎಲ್ಲರೂ ಎದ್ದು ಹೋಗ್ಬೇಡ್ರಿ. ನಾ ಎದ್ದು ಯಾಕಪ್ಪ ಎದ್ದು ಹೋಗಾಗ ನಮ್ಮ ಕಾರ್ಯಕ್ರಮ ಬಂದಿರ್ತೈತಿ. ಎದ್ದು ಹೋಗಾಗ ನಮ್ಮ ಕಾರ್ಯಕ್ರಮ ಒಂದು 10 ನಿಮಿಷ. ಮಹಾರಾಜರು ಬಹಳ ಸುಂದರವಾಗಿ ಆಶೀರ್ವಚನ ಮಾಡ್ತಾ ಇದ್ದಾರೆ. ಇವತ್ತು ನಿಜವಾಗಿಲೂ ಸತ್ಯದಿಂದ ಮಾತನಾಡ್ಬೇಕಪ್ಪ ಅಂತಂದ್ರೆ ಅವಸರದಿಂದ ನಾವು ಕಾರ್ಯಕ್ರಮ ಮುಗಿಸಿ ಬರೋ ಕಾಲಕ್ಕ ನಮ್ಮ ಗಾಡಿ ನಿಂತು ಹೋಯ್ತು. ಏನಪ್ಪಾ ಶಿವ ವೆಂಕಟೇಶ್ವರಾಯ ನಮಃ, ಶ್ರೀ ವೆಂಕಟೇಶ್ವರಾಯ ನಮಃ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡೆ ನಾನು. ಯಾಕಂದ್ರೆ ಈಗಾಗಲೇ 10 ಗಂಟೆ 3 ಗಂಟೆ 20 ನಿಮಿಷ ಟೈಮ್ ಆಗಿತ್ತಲ್ಲಿ. ಏನಪ್ಪಾ ವರ್ಷ ನಾನು ಅರ್ಧ ಗಂಟೆ ಮುಂಚಿತವಾಗಿ ಹೋಗ್ತಿದ್ನಿ. ಈ ಸಲ ಏನು ಕಾರ್ಯಕ್ರಮಪ್ಪ ಅಂದ್ರೆ ಹಮ್ಮಲಿಂದ ಹೋಗ್ಬೇಕಪ್ಪ ಅಂತಂದ್ರೆ ವೆಂಕಟೇಶ್ವರ ಹೆಂಗ್ ಮಾಡ್ತೀಯಪ್ಪ ಅಂತಂದಾಗ ನೋಡ್ರಿ ಬಸ್ಸಿನ ಗದ್ಲಾನ ಗದ್ಲಲ್ರಿ, ಬಸ್ಸಿಗೆ ಬರ್ಬೇಕಂಗ ಗದ್ಲಾಡ್ ನೋಡ್ರಿ ವೆಂಕಟೇಶ್ವರ ಹೆಂಗ್ ಕಳಿಸ್ಯಾನಪ್ಪ ಅಂತಂದ್ರ ನಮ್ಮ ಶಿಸ್ಮಗನೇ ಡ್ರೈವರ್ ಕಳಿಸ್ಬಿಟ್ಟಾನ. ಅವ ನಮ್ಮನ್ನ ನೋಡೋಣ ಗಾಡಿನೇ ತರಿಬಿಟ್ಟನ್ರಿ. ಹೆಂಗ್ ಬರ್ಬೇಕಪ್ಪ ಇಂಥ ಗದ್ದಲಾಗಂದ, ಬರ್ರಿಯಪ್ಪ ನಾ ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಭಾಳ ಚಂದಾಗಿ ಕರ್ಕೊಂಡು ಬಂದು ಈ ದೇವರಪುರಿ ಗ್ರಾಮಕ್ಕೆ ಇಳಿಸದ. ಆಮೇಲೆ ಏನದ ಸರ್ ಗಾಡಿ ಬತ್ತು ಬಂದೇವಿ.
ಇದು ಮೂಲತಃ ಕಾರಣ ಏನಪ್ಪಾ ಅಂತಂದ್ರೆ, ಇದರ ಶಕ್ತಿ ಏನಪ್ಪಾ ಅಂತಂದ್ರೆ, ನಿಜವಾಗಿಲೂ ಸಂಕಟ ಬಂದಾಗ ವೆಂಕಟರಾಮಣ್ಣ ಎನ್ಸಕ್ಕಿಂತ ಮೊದಲು ದೇವರ ದರ್ಶನ ಏನು ಮಾಡ್ಕೊಂಡ ನಮ್ಮ ಜನ್ಮ ಪಾವನಾತ ಅಂತ ಸರ್ ಏನ್ ಹೇಳಿದ್ರಲ್ಲ, ಆ ಪ್ರಕಾರ ಇವತ್ತು ನನಗೇನಪ್ಪಾ ಅಂತಂದ್ರೆ ನಿಜವಾಗಿಲೂ ಶಕ್ತಿಯುತವಾದ ವೆಂಕಟೇಶ್ವರನ ನಿಜವಾಗಿಲೂ ಕೂಡ ಸತ್ಯದಿಂದ ನಡಿಬೇಕು ಅನ್ನುವಂತ ಮಾತನ್ನ, ನಾವು ಹ್ಯಾಂಗ ನಡಿತೀವಿ ನಮಗೆ ಒಳ್ಳೇದಾಗ್ತದೆ ನಾವು ಮಾತನ್ನ ತಮ್ಮೆಲ್ಲರಿಗೂ ತಿಳಿಸುತ್ತ, ಇನ್ನೊಂದು ಏನು ಮಾತನ್ನ ವಿಚಾರ ಮಾಡಕಪ್ಪ ಅಂತಂದ್ರೆ ಇನ್ನೊಂದು 10 ನಿಮಿಷ ಟೈಮ್ ಐತ್ರಿ. ಈಗೇನಪ್ಪಾ ಅಂದ್ರೆ ವೆಂಕಟೇಶ್ವರ ಹ್ಯಾಂಗ ಒಳ್ಳೇದು ಮಾಡ್ತಾನಪ್ಪ ಅಂತಂದ್ರೆ, ನಿಜವಾಗಿಲೂ ಏನಪ್ಪಾ ಅಂತಂದ್ರೆ ವೆಂಕಟೇಶ್ವರ ದೇವಸ್ಥಾನದಲ್ಲಿ ನಡ್ಕೊಂಡು ಬಂದು ಜಪವನ್ನ ಮಾಡಿದ್ರೆ ಒಳ್ಳೇದಾಗ್ತದ ಅಂತ ತಿಳ್ಕೊಂಡೇನಪ್ಪ ಅಂತಂದ್ರ ಭಕ್ತಾದಿಗಳನ್ನು ಬರುವುದು ಹೋಗುವುದು ನಡೆದಿತ್ತು. ಆದರೆ ಒಬ್ಬ ಏನಪ್ಪಾ ಅಂತಂದ್ರೆ, ನಾನು ಮನುಷ್ಯ ಸುಮಾರು ಚಟ ಅದಾವು, ನಾ ಹ್ಯಾಂಗ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಭಾವನದಿಂದ ಇವೆಲ್ಲ ತಗೊಂಡ್ ನಾ ಹ್ಯಾಂಗ ಹೋಗ್ಲಿ ಅಂತ ವಿಚಾರ ಮಾಡಿದಾಗ ವೆಂಕಟೇಶ್ವರ ಅವನಿಗೆ ಬುದ್ಧಿ ಕೊಡ್ತಾನೆ, ನೀನು ಬಾರಪ್ಪ ದೇವಸ್ಥಾನಕ್ಕೆ, ನಿನಗೆ ಒಳ್ಳೇದು ಮಾಡ್ತೀನಿ. ವೆಂಕಟೇಶ್ವರ ಏನ್ ಹೇಳ್ದ, ಬಂದ ಭಕ್ತ ಬಂದು ಕುಂತ, ಏನಪ್ಪ ಶಿಷ್ಯ ನಿನಗೆ ಒಳ್ಳೇದಾಗ್ತೈತಿ, ದಿನ ನಡ್ಕೊಂಡು ಹೋಗು, ಪಡ್ಕೊಂಡು ಹೋಗು, ಭಕ್ತಿಯಿಂದ ನಡ್ಕೊಂಡು ಹೋದಾಗ ನಿಮಗೆ ಒಳ್ಳೇದಾಗ್ತೈತಿ ಅನ್ನೋ ಮಾತನ್ನ ಆ ಶಿಷ್ಯನಿಗೆ ಹೇಳಿದ್ರು. ವೆಂಕಟೇಶ್ವರ ನೆನೆಸ್ಕೋತ ಅವ ಏನು ಮಾಡ್ತಿದ್ದಪ್ಪ ಅಂತಂದ್ರ, ನಿಜವಾಗ್ಲೂ ದಿನಾಲು ಏನಪ್ಪ ಅಂದ್ರ ಕಳ್ಳತನ ಮಾಡಿ ಅವನು ಹೊಟ್ಟೆ ತುಂಬುತ್ತಿತ್ತು. ದಿನಾಲು ಅವನ ಕಳ್ಳತನ ಮಾಡಿದ್ರೆ ಹೊಟ್ಟೆ ತುಂಬುತ್ತಿತ್ತು ಅವನ ಜೀವನದಲ್ಲಿ. ಅವಾಗ ಅವ ಎಲ್ಲಾ ಬಿಟ್ಟು ದೇವರನ್ನ ನೆನೆಸ್ಕೊಂಡು ಪಾವನ ಆಗ್ಬೇಕಪ್ಪ ಅಂತಂದ್ರೆ ಹ್ಯಾಂಗ್ ಮಾಡಬೇಕು? ವೆಂಕಟೇಶ್ವರ ನೆನೆಸ್ಕೋತ ನೆನೆಸ್ಕೋತ ಮನೆಗೆ ಹೋದ. ಮನೆಗೆ ಹೋದಾಗ ಏನಪ್ಪ ಅಂತಂದ್ರೆ ವೆಂಕಟೇಶ್ವರ ನೆನೆಸ್ತಾ ಅದನ. ನೆನೆಸ್ಕೋತನಪ್ಪ ಅಂದ್ರೆ ರಾತ್ರಿ 12 ಗಂಟೆ ಆಯಿತು. ಮತ್ತೆ ಎದ್ದು ಕೂತು ಜಪ ಮಾಡ್ತಾ ಇದ್ದಾನ, ವೆಂಕಟೇಶ್ವರಾಯ ನಮಃ, ಓಂ ವೆಂಕಟೇಶ್ವರಾಯ ನಮಃ ಅಂತ. ಓಂ ವೆಂಕಟೇಶ್ವರಾಯ ನಮಃ ಅಂತ ನೆನೆಸಿದಾಗ ಅವನ ಮೊದಲಿನ ಪ್ರವೃತ್ತಿ ಬದಲಾವಣೆ ಆಯಿತು. ಏನು? ಹೋಗ ಅವನ ಮನೆಗೆ, ಕಳತನ ಮಾಡು, ಏಳು ಹೊತ್ತ ಮೊದಲಿನ ಒಂದು ಪ್ರವೃತ್ತಿ ಎಬ್ಬಿಸಿಬಿಡ್ತು. ಎಬ್ಬಸನ ಎದ್ದು ಕೂತ, ಏನಪ್ಪ ವೆಂಕಟೇಶ್ವರಾಯ ನಮಃ.
ಗುಡಿಗೆ ಬಂದ, ನನ್ನ ಮನಸ್ಸು ಹಿಂಗಾಗ್ತೈತಿ, ಹ್ಯಾಂಗ್ ಮಾಡೋದು? ಇಲ್ಲಪ್ಪ, ನೀ ಇದನ್ನ ತಗೊಂಡು ಹೋಗು, ಈ ಆಶೀರ್ವಾದದಿಂದ ಏನಪ್ಪಾ ಅಂತಂದ್ರೆ ನಿನಗೆ ಒಳ್ಳೇದಾಗ್ತೈತಿ. ಒಂದು ರುದ್ರಾಕ್ಷಿ ಮಣಿಯನ್ನ ಜಪವನ್ನ ಮಾಡು, ಜಪ ಮಾಡಿದಾಗ ಏನಪ್ಪಾ ಅಂತಂದ್ರೆ ಶ್ರೇಷ್ಠ ಆಗ್ತೈತಿ ಅನ್ನುವ ಮಾತನ್ನ ವೆಂಕಟೇಶ್ವರನ ಅಪ್ಪಣೆ ಕೊಟ್ಟರು. ಅಪ್ಪಣೆ ಕೊಟ್ಟಾಗ ಆ ರುದ್ರಾಕ್ಷಿ ಸರವನ್ನು ತಗೊಂಡು ಹೋಗಿ ಮತ್ತ ರಾತ್ರಿ ಅವನು ಜಪ ಮಾಡ್ತಾ ಇದ್ದಾನೆ. ಓಂ ವೆಂಕಟೇಶ್ವರಾಯ ನಮಃ, ಓಂ ವೆಂಕಟೇಶ್ವರಾಯ ನಮಃ, ವೆಂಕಟೇಶ್ವರಾಯ ನಮಃ ಅಂತ ಜಪ ಮಾಡಿದಾಗ ಪುನಃ ವೆಂಕಟೇಶ್ವರ ದರ್ಶನ ಆಗ್ತೈತೆ ಅವನಿಗೆ. ಆ ದರ್ಶನದ ಜೊತೆಗೆ ದೇವಸ್ಥಾನಕ್ಕೆ ಬರ್ತಾನ. ದೇವಸ್ಥಾನ ಬಂದಾಗ ಸಾಕಷ್ಟು ಜನ ಇರ್ತಾರ. ನಿಜವಾಗಿಲೂ ಕೂಡ ಅವ ವೆಂಕಟೇಶ್ವರ ದರ್ಶನ ಆಗ್ತೈತಿ. ಆ ಕುಳಿತ ಮಂದಿಗೆಲ್ಲ ದರ್ಶನ ಒಟ್ಟ ಆಗ್ತಾ ಇಲ್ಲ. ಕೂತ್ ಮಂದಿ ಎಲ್ಲ ನೋಡ್ತಾರ, ದೇವಸ್ಥಾನದಾಗ ಇದ್ರು ನೋಡ್ತಾರ. ನನಗೆ ನಿಜವಾಗ್ಲೂ ವೆಂಕಟೇಶ್ವರ ದರ್ಶನ ಕೊಟ್ನಲ್ಲ ಅಂತ ಅವ ಜಪ ಮಾಡ್ದವ ಹೇಳ್ತಾನೆ ಕರೆ, ಕೂತು ನಮಸ್ಕಾರ ಮಾಡ್ದವ್ರು ನನಗೇನ ಕಾಣಿಸಲಾಗೇನಲ್ಲ, ನನಗೆ ಕಾಣಿಸಲಾಗೇನಲ್ಲ ಅಂತ ಅವ್ರು ಅಂತಾರ. ಏ ನನಗೆ ದೇವರ ದರ್ಶನ ಆದಪ್ಪ, ಇಲ್ಲಿ ಅದಾನ, ಇಲ್ಲಿ ಅದಾನ, ದೇವರ ದರ್ಶನ ಆಯ್ತು, ನನ್ನ ಜನ್ಮ ಪಾವನ ಆಯ್ತು. ಎಲ್ಲರೂ ಕೂತು ಜಪ ಮಾಡುವಾಗ ಅವ್ರಿಗೆ ದರ್ಶನ ಆಗಿಲ್ಲ. ಇವ ನಾ ಎಲ್ಲಾ ಚಟವಾದಗಳನ್ನು ಬಿಟ್ಟು ನಾನೇನು ಒಳ್ಳೆಯ ಮನಸ್ಸಿನಾಗಿ ಆಗ್ಬೇಕಪ್ಪ ಅಂತಂದ್ರೆ ಆ ದೇವರನ್ನ ಮಣಿಯನ್ನ ಏನು ಜಪ ಮಾಡ್ತೀವಿ, ನನಗೆ ದೇವರ ದರ್ಶನ ಆದನಲ್ಲ ಅಂತ ತಿಳ್ಕೊಂಡು ಅವನ ಜನ್ಮ ಪಾವನ ಆಯ್ತು. ಯಾಕಪ್ಪ ಅಂತ ತಿಳ್ಕೊಂಡ್ರೆ ಕುಂತವ್ರಿಗೆ ಯಾಕೆ ಒಳ್ಳೇದಾಗಲಿಲ್ಲ, ಅವಂಗ ಯಾಕೆ ಒಳ್ಳೇದಾಯ್ತಪ್ಪ ಅಂತಂದ್ರ ನಿಜವಾಗಿಲೂ ಅವನ ಚಟವಾದಗಳನ್ನ ಬಿಟ್ಟು ನಾ ಏನು ಮಾಡಬೇಕು, ನಾನು ಏನು ನಡಿಬೇಕು ಅನ್ನುವ ತಿಳ್ಕೊಂಡು ಅವ ಜಪ ಮಾಡ್ದ. ಅವನ ಸಂಸಾರದಲ್ಲಿ ಏನಪ್ಪ ಅಂತಂದ್ರ ಆ ದೇವರ ಸಾಕಷ್ಟು ಅವನಿಗೆ ಕೊಟ್ಟ ಅನ್ನುವ ಮಾತನ್ನು ಹೇಳ್ತಾ ಇದಾರೆ. ನಿಜವಾಗಿಲೂ ದೇವರು ಕೊಡ್ತಾನ ಅಂತ ನಾವು ದೇವಸ್ಥಾನಕ್ಕೆ ಬರಂಗಿಲ್ಲ, ನಮಗ್ ಒಳ್ಳೇದಾಗ್ಲಿ ಅಂತ ನಾವು ದೇವಸ್ಥಾನಕ್ಕೆ ಬಂದಾಗ ಮಾತ್ರ ನಮಗ್ ಒಳ್ಳೇದಾತೈತಿ ಅನ್ನೋ ಮಾತನ್ನ ತಮಗೆಲ್ಲರಿಗೂ ತಿಳಿಸುತ್ತ, ನಮ್ಮ ಅಂಗಡಿ ಸರಿಗೆ ಯಾಕೆ ಒಳ್ಳೇದಾಗೈತಪ್ಪ ಅಂತಂದ್ರ ವಿದ್ಯಾರ್ಥಿಗಳಿಗೆ ಮಣೂರು ಗ್ರಾಮಕ್ಕ ವೆಂಕಟೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆ ಬೆಳಕಿಗೆ ಬರ್ಲತ್ತ ನಿಮ್ಮ ಸಲುವಾಗಿ ಮಾಡ್ಯಾರ ಖರೆ, ಆದ್ರ ಅವ್ರು ಸ್ವಂತ ಇದ್ರ ಸಲುವಾಗಿ ಮಾಡಿಲ್ಲ. ಈಗ ಅವ್ರ ಜವಾಬ್ದಾರಿ ಐತಿ, ಬರೋದು ಹೋಗೋದು ಮಾಡ್ತಾರ. ಅದರ ಜೊತೆಗೆ ಏನಪ್ಪಾ ಅಂತಂದ್ರ ಮಣೂರು ಗ್ರಾಮರವರು ಬರ್ತಾರ, ಪ್ರೋತ್ಸಾಹ ಕೊಡ್ತಾ ಇದಾರ. ಇದ್ರಿಗೆ ಹೆಚ್ಚು ಹೆಚ್ಚಿಗೆ ಬೆಳೆಯಲಿ. ಈ ವೆಂಕಟೇಶ್ವರ ಮೂರ್ತಿಗೆ ಏನ ದೇವಸ್ಥಾನಕ್ಕೆ ಬಂದು ನೀವು ದರ್ಶನ ಮಾಡ್ಕೋತೀರಿ, ವಿದ್ಯಾರ್ಥಿಗಳಾಗಲಿ, ಯುವಕರಾಗಲಿ, ಹಿರಿಯರಾಗಲಿ, ನಿಮ್ಗೆ ಒಳ್ಳೇದು ಆಗ್ಬೇಕಪ್ಪ ಅಂತಂದ್ರ ನಿಮ್ಮ ಕೆಟ್ಟ ಮನಸ್ಸುಗಳನ್ನು ಬಿಟ್ಟು ಒಳ್ಳೆಯ ಮನಸ್ಸಿನಿಂದ ಬಂದಾಗ ಆ ವೆಂಕಟೇಶ್ವರ ಏನಪ್ಪ ಅಂತಂದ್ರ ನಿಮ್ಮ ಮಕ್ಕಳಿಗಾಗಲಿ, ನಿಮ್ಮ ಮನೆತನದಾಗಲಿ, ನಿಮಗಾಗಲಿ ಒಳ್ಳೇದ ಮಾಡ್ತಾನೆ ಅನ್ನುವ ಮಾತನ್ನ ತಮಗೆಲ್ಲರೂ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನ ವಿರಾಮ ಕೊಡ್ತಾ ಇದ್ದೇವೆ. ಸರ್ವರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋ ಮಾತನ್ನ ಕೇಳ್ಕೊತಾ ಇದ್ದೇವೆ.